ಸಂಪೂರ್ಣವಾಗಿ ಕರ್ನಾಟಕದ ಇತಿಹಾಸವನ್ನ ತೆಗೆದು ನೋಡಿದ್ರೆ ತೊಟ್ಟಿಲು ತೂಗುವ ಕೈ ದೇಶವನ್ನ ಆಳಬಲ್ಲದು ಅನ್ನುವಂಥದ್ದನ್ನ ತಿಳಿಸ್ಕೊಟ್ಟಿರುವಂತಹ ಮಹಿಳೆಯರು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಸಂಪೂರ್ಣವಾಗಿ ಕರ್ನಾಟಕವನ್ನ ಆಳೋದ್ರಲ್ಲಿ ಕೇವಲ ಪುರುಷ ಮಾತ್ರ ಪಾತ್ರ ವಹಿಸಿಲ್ಲ, ಮಹಿಳೆಯರು ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪಾತ್ರ ವಹಿಸಿದ್ದಾರೆ. ಅದರ ಜೊತೆ ಜೊತೆಗೆ ಇನ್ನು ವಿಶೇಷವಾಗಿ ರಾಣಿ ಚೆನ್ನಮ್ಮನ ಬಗ್ಗೆ ಹೇಳಬೇಕು ಅಥವಾ ಕಿತ್ತೂರು ಸಂಸ್ಥಾನದ ಬಗ್ಗೆ ತಿಳಿಸ್ಬೇಕು ಅಂತಂದ್ರೆ, ಕಿತ್ತೂರು ಸಂಸ್ಥಾನಕ್ಕೆ ಸುಮಾರು ಇನ್ನೂರು ವರ್ಷಗಳ ಸಂಭ್ರಮ ಇವತ್ತು, ಅಥವಾ ಈ ವರ್ಷ ಇನ್ನೂರು ವರ್ಷದ ಸಂಭ್ರಮ ಆಚರಣೆ ಇದೆ. ಹಾಗಾಗಿ ಕಿತ್ತೂರು ರಾಣಿಯ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರು ಸಂಸ್ಥಾನದ ಬಗ್ಗೆ ವಿಶೇಷವಾಗಿ ಇಲ್ಲಿ ಏನು ನಿರ್ಮಾಣ ಮಾಡುವಂತಹ ಕೆಲಸ ಮಾಡಿ ಪ್ರತಿ ವರ್ಷವೂ ನಡೆಯುವಂತಹ, ಅಂದ್ರೆ ವರ್ಷಕ್ಕೆ ಎರಡು ಬಾರಿ ಸಸ್ಯಕಾಶಿ ಲಾಲ್‌ಬಾಗ್‌ನಲ್ಲಿ ಎರಡು ಬಾರಿ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಲಾಗುತ್ತೆ. ಪ್ರತಿ ವರ್ಷವೂ ಕೂಡ ವಿಶೇಷವಾದ ಹೊಸ ಹೊಸ ಐತಿಹಾಸಿಕ ಥೀಮ್ಗಳನ್ನ ಇಟ್ಟುಕೊಂಡು ಫಲಪುಷ್ಪ ಪ್ರದರ್ಶನಕ್ಕೆ ಏರ್ಪಡೆಯನ್ನ ಮಾಡ್ತಾರೆ ತೋಟಗಾರಿಕೆ ಇಲಾಖೆ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು. ಅದೇ ರೀತಿ ಈ ವರ್ಷ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣರವರ ಇತಿಹಾಸಿಕ ಐತಿಹಾಸಿಕ ಅವರ ನಡೆ ಇರ್ಬೋದು ಅಥವಾ ಅವರ ಹೋರಾಟ ಇರ್ಬೋದು, ಸಂಪೂರ್ಣವನ್ನ ಇಲ್ಲ ಇಲ್ಲಿ ಚಿತ್ರಿಸುವಂತಹ ಕೆಲಸವನ್ನ ಮಾಡಲಾಗಿದೆ.
ಇನ್ನು ಫ್ಲವರ್ ಶೋಗೆ ಸಾಮಾನ್ಯ ದಿನಗಳಲ್ಲಿ ಬರುವ ವಯಸ್ಕರಿಗೆ ಎಂಬತ್ತು ರೂಪಾಯಿ ಹಾಗೂ ಮಕ್ಕಳಿಗೆ ಮೂವತ್ತು ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಲಾಗಿದೆ. ರಜೆ ದಿನಗಳಲ್ಲಿ ಟಿಕೆಟ್ ದರ ನೂರು ರೂಪಾಯಿ ಇರುತ್ತದೆ. ವಿಶೇಷ ಏನಪ್ಪಾ ಅಂದ್ರೆ, ಶಾಲಾ ಮಕ್ಕಳು ಸಮವಸ್ತ್ರವನ್ನ ಧರಿಸಿ ಬಂದ್ರೆ ಉಚಿತವಾಗಿ flowershow ವೀಕ್ಷಿಸಲು ಅವಕಾಶ ಕಲ್ಪಿಸಲಾಗಿದೆ. ಈ ಬಾರಿ ಹನ್ನೊಂದು ಲಕ್ಷಕ್ಕೂ ಅಧಿಕ ಜನ flowershow ವೀಕ್ಷಣೆ ಮಾಡುವ ನಿರೀಕ್ಷೆ ಇದ್ದು, ಭದ್ರತೆಗಾಗಿ ಲಾಲ್‌ಬಾಗ್ ಸುತ್ತಮುತ್ತ ನೂರ ಮೂವತ್ತಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಜೊತೆಗೆ ಪೊಲೀಸ್ ಇಲಾಖೆಯಿಂದಲೂ ಹೆಚ್ಚಿನ ಭದ್ರತೆ ಒದಗಿಸಲಾಗಿದೆ.
ಈಗ ನಾವು ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವನ್ನು ಕಲ್ಪಿಸಿದ್ದೀವಿ. ಸೊ ಇದು ಹದಿನೆಂಟನೇ ತಾರೀಕುವರೆಗೆ ಹನ್ನೆರಡು ದಿವಸಗಳ ಕಾಲ ಜರುಗುತ್ತೆ. ಸೊ ಒಟ್ಟಾರೆ ಈ ಒಂದು ಪರಿಕಲ್ಪನೆ ಏನಿದೆ ನಮ್ಮದು, ಆ್ಯಕ್ಚುಲಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ, ಸೊ ಇಡೀ ಕಿತ್ತೂರು ಸಂಸ್ಥಾನದ ಒಟ್ಟಾರೆ ಚಿತ್ರಣವನ್ನು ಈ ಗಾಜಿನ ಮನೆಯಲ್ಲಿ ಅನಾವರಣ ಮಾಡಿದ್ದೇವೆ. ಅದರ ಜೊತೆಗೆ ಮೂವತ್ತಾರು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಹೂಗಳಿಂದ ಈ ಒಂದು ಪ್ರದರ್ಶನ ಆಕರ್ಷಿತವಾಗಿರೋದ್ರಿಂದ ಬಹುಶಃ ಆಬಾಲವೃದ್ಧಿಯಾಗಿ ಸರ್ವರನ್ನು ಕೂಡ ಈ ಪ್ರದರ್ಶನ ಆಕರ್ಷಿಸ್ತಿದೆ ಅಂತಕ್ಕಂಥದ್ದು ತೋಟಗಾರಿಕೆ ಇಲಾಖೆಯ ಆಶಯ ಆಗಿದೆ. ಮತ್ತು ಈ ಒಂದು ಪ್ರದರ್ಶನದ ಅವಧಿನಲ್ಲಿ ವಯಸ್ಕರಿಗೆ ಸಾಮಾನ್ಯ ದಿನಗಳಲ್ಲಿ ಎಂಬತ್ತು ರೂಪಾಯಿ ಮತ್ತು ರಜಾ ದಿನಗಳಲ್ಲಿ ನೂರು ರೂಪಾಯಿನ ನಿಗದಿ ಮಾಡಿದ್ದೀವಿ. ಮತ್ತು ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಸಮವಸ್ತ್ರ ಧರಿಸಿ ಬರ್ತಕ್ಕಂಥವರಿಗೆ ಪ್ರದರ್ಶನದುದ್ದಕ್ಕೂ ಕೂಡ ರಜಾ ದಿನಗಳನ್ನು ಹೊರತುಪಡಿಸಿ ಉಚಿತ ಪ್ರವೇಶವನ್ನು ಕಲ್ಪಿಸಿದ್ದೇವೆ. ಸೊ ಹೆಚ್ಚಿನ ಜನರು ಈ ಮೆಟ್ರೋವನ್ನು ಬಳಸೋದ್ರ ಮೂಲಕ ಪಡೆದು ಈ ಒಂದು ಪ್ರದರ್ಶನವನ್ನು ಕಣ್ತುಂಬ್ಕೋಬೇಕು ಅಂತ ಹೇಳಿ ನಮ್ಮೆಲ್ಲರ ಕೋರಿಕೆಯಾಗಿದೆ.
ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣರ ವೀರಗಾಥೆಯನ್ನ ಹೂವುಗಳ ಮೂಲಕ ಚಿತ್ರಿಸಿರುವ ಈ ಪ್ರದರ್ಶನವು ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನದ ಸಂಕೇತವಾಗಿದೆ. ಗಾಜಿನ ಮನೆಯಲ್ಲಿ ರಚಿಸಲಾದ ಕೋಟೆಯ ವರ್ಟಿಕಲ್ ಗಾರ್ಡನ್, ರಾಯಣ್ಣರ ಹುತಾತ್ಮತೆಯ ಸನ್ನಿವೇಶ ಮತ್ತು ವೀರವನಿತೆಯರ ಕಲಾಕೃತಿಗಳು ಜನರನ್ನ ಆಕರ್ಷಿಸುತ್ತಿವೆ. ಲಾಲ್‌ಬಾಗ್ನ flowershow ಕೇವಲ ಹೂವುಗಳ ಆಕರ್ಷಣೆಯಷ್ಟೇ ಅಲ್ಲ, ಇತಿಹಾಸ ಮತ್ತು ಸಂಸ್ಕೃತಿಯ ಸಂಗಮವಾಗಿದೆ.
ತುಂಬ ಚೆನ್ನಾಗಿತ್ತು. ನಾವು ನಮ್ಮ ಫ್ಯಾಮ್ಲಿ ಜೊತೆ ಬಂದಿದ್ದೀವಿ. ನಮ್ಮ ಅಣ್ಣ, ಕಸಿನ್ಸು, ಅತ್ತಿಗೆ, ವೈಫು, ಕಿಡ್ಸು ಎಲ್ಲರೂ ನಾವು ಕನ್ಯಾಕುಮಾರಿಯಿಂದ ಬಂದಿದ್ದೀವಿ. ಸೊ ಈ ಫ್ಲವರ್ ಫೆಸ್ಟಿವಲ್ ಬಂದಿದ್ದು we are very happy.
ಪ್ರತಿ ವರ್ಷವೂ ಇದು ನಡೀತಾ ಇರುತ್ತೆ. ಈ ವರ್ಷ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇದು ಇರೋದ್ರಿಂದ ತುಂಬ ಖುಷಿ ಅನ್ನಿಸ್ತು. ಫ್ಲವರ್ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ. ತುಂಬ ಒಂದು ಫಿಫ್ಟೀನ್ ಡೇಸಿಂದ ಇದು ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ನಾವು ಹಾರ್ಟಿಕಲ್ಚರ್ ಇಲಾಖೆಯವರೇ ಆಗಿರೋದ್ರಿಂದ ನಮಗೆ ಹೆಮ್ಮೆ ಇದು.
ಇದೊಂಥರ ಹಬ್ಬ ಇದ್ದಂಗೆ. ಇಂಡಿಪೆಂಡೆನ್ಸ್ ಡೇ ಅಂದ್ರೇ ಹಬ್ಬ ಅಲ್ವಾ? ಸೊ ಅದರಲ್ಲಿನೂ ಒಂದು flowershow, ಅದು ಬೆಂಗಳೂರಲ್ಲಿ. Because ಯಾಕಂತಂದರೆ ಈ ಕಾರ್ಪೊರೇಟ್ ಲೈಫ್ ಸ್ಟೈಲು ಆ ಇದರಲ್ಲಿ ಇದೊಂಥರ ನೋಡೋದಕ್ಕೆ ಒಂಥರ ಚಂದ ಅನಿಸುತ್ತೆ, ಆನಂದ ಅನಿಸುತ್ತೆ, ಒಂಥರ ಖುಷಿ ಕೊಡುತ್ತೆ. ಸೊ ಒಂಥರ ನೈಸ್ ಒಂದು ಫೆಸ್ಟಿವಲ್ ಇದ್ದಂಗೆ.
ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನವರ ಸಾಹಸವನ್ನ ಯುವ ಪೀಳಿಗೆಗೆ ಪರಿಚಯಿಸುವ ಈ ಪ್ರದರ್ಶನ ಸ್ವಾತಂತ್ರ್ಯ ಹೋರಾಟದ ಚೈತನ್ಯವನ್ನ ಮತ್ತೊಮ್ಮೆ ಜಾಗೃತಗೊಳಿಸುತ್ತೆ. ಆಗಸ್ಟ್ ಹದಿನೆಂಟರವರೆಗೂ ಈ ಪುಷ್ಪ ವೈಭವ ನಡೆಯಲಿದ್ದು, ಎಲ್ಲರೂ ಲಾಲ್‌ಬಾಗ್‌ಗೆ ಭೇಟಿ ನೀಡಿ ಈ ಕಲರ್ಫುಲ್ ಹೂವಿನ ಲೋಕದಲ್ಲಿ ವಿಹರಿಸಿ.
ವೀಕ್ಷಕರೇ, ಇದಿಷ್ಟು ಸಸ್ಯಕಾಶಿ ಲಾಲ್‌ಬಾಗ್‌ನಲ್ಲಿ ನಡೀತಿರುವಂತಹ ಫಲಪುಷ್ಪ ಪ್ರದರ್ಶನದ ವಿಶೇಷತೆಗಳು. ಇನ್ನು ಈಗಾಗಲೇ ಚಾಲನೆ ಸಿಕ್ಕಿದ್ದು ಫಲಪುಷ್ಪ ಪ್ರದರ್ಶನಕ್ಕೆ ಸಾರ್ವಜನಿಕರಿಗೆ ಅವ್ ಪ್ರವೇಶಕ್ಕೆ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ನೀವು ಕೂಡ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಭಾಗಿಯಾಗಿ ವಿಶೇಷವಾದಂತಹ ಈ ಥೀಮನ್ನ ಮತ್ತೆ ವಿಶೇಷವಾದಂತಹ ಬೇರೆ ಬೇರೆ ಜಾತಿಯ ಹೂಗಳನ್ನ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Mahesh ಜೊತೆ.